ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಿಮ್ಮದು ಹೆಸರು ಸರ್?
ನಮ್ಮ ಹೆಸರು ಸ್ವಾಮಿ ಅಂತ.
ಹಾಂ ಸರ್, ಊರು ಸರ್ ನಿಮ್ಮದು?
ಎಚ್ ಮಲ್ಲಾಪುರ.
ಹಾಂ, ಹೋಬ್ಳಿ?
ಹೋಬಳಿ ಹಳೇಬೀಡು ಹೋಬಳಿ, Belur taluk, Hassan district.
District? Okay sir.
ನಾವು ಶುಂಠಿ ಒಂದು 30 ಚೀಲ ಶುಂಠಿ ಮಾಡಿದ್ವಿ.
ಹಾಂ ಸರ್.
ಮೊದಲು ನಾವು ಶುಂಠಿ ನಾಟಿ ಮಾಡಿ ಆದಮೇಲೆ ಕಳೆನಾಶಕ ಎಲ್ಲ ಹೊಡೆದ್ವಿ, ಮಾಮೂಲಿ ಹೊಡೆದಂಗೆ ಹೊಡಿತಾ ಇದ್ವಿ.
ಹಾಂ.
ಅಲ್ಲಿ ಫಸ್ಟ್ ಸ್ಪ್ರೇ ಮಾಡಬೇಕಾಯ್ತು ಎಕಲೆಕ್ಸು M45 ಒಂದು ಹಿಮೋಗ್ರೋಜಿದು ಒಂದು ಟಾನಿಕ್ ತಂದು ಸ್ಟಾರ್ಟಿಂಗ್ ಸ್ಪ್ರೇ ಮಾಡಿದ್ವು. ಅನಂತರ ಏನಾಯಿತು, ಒಂದು ತಿಂಗಳಾದಮೇಲೆ ರೋಗ ಕಾಣಿಸ್ಕೊಂತ ಇತ್ತು.
ಹಾಂ.
ರೋಗ ಕಾಣಿಸ್ಕೊಂಡ ತಕ್ಷಣ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಮೆಟಲಾಕ್ಸೆಲ್ಲು, ಆಮೇಲೆ COC.
ಹಾಂ. ರೋಗ ಅಂದರೆ ಯಾವ ರೋಗ ಸರ್ ಅದು?
ಅದು ಕೊಳೆ ರೋಗ.
ಕೊಳೆ ರೋಗ, ಓಕೆ.
ಅದಕ್ಕೆ COC ಮೆಟಲಾಕ್ಸೆಲ್ಲು ಆಮೇಲೆ ಒಂದು ಹುಳುದ ಔಷಧಿ ಮಿಕ್ಸ್ ಮಾಡ್ಕೊಂಡು ಹಾಕಿ ಹೊಡೀರಿ ಅಂತ ಹೇಳಿರು.
ಹಾಂ.
ಅದನ್ನು ತಂದು ಹೊಡೆದೆ.
ಓಕೆ.
ಹೊಡೆದಾದ್ಮೇಲೆ ಒಂದು ಸ್ವಲ್ಪ ಕಂಟ್ರೋಲ್ ಬಂತು.
ಹಾಂ.
ಬಂದರೆ ಮತ್ತೆ ಸ್ಪ್ರೆಡ್ ಜಾಸ್ತಿ ಆಯಿತು.
ಆಗ್ತಿತ್ತು.
ಆಮೇಲೆ ನಾನೇ ಮಾಡಿದೆ, ಮತ್ತೆ ಹಿಂಗೆ ಆಯ್ತಲ್ಲ ಅಂತ ಮತ್ತೆ ಹೋಗಿ ಅಂಗಡಿ ಹತ್ರ ಕೇಳಿದೆ.
ಹ್ಞೂ.
ರಮೇಶ್ ಅಣ್ಣ ಅಂತ ಒಬ್ಬರು ಹಳೆಬೀಡಲ್ಲಿ ಒಬ್ಬರು ಔಷಧಿ ಅಂಗಡಿಯವರು.
ಓಕೆ.
ಅವ್ರು ಏನು ಮಾಡಿರು, ಏ ಇದೆಲ್ಲ ಮಾಡೋಕ್ಕಿಂತ ನೀನು ಸುಣ್ಣನೂ ಒಂದು ಇದು ಕೋಸೆಡು ತಗೊಂಡಾಗ ಸುಣ್ಣ ಮಿಕ್ಸ್ ಮಾಡಿಬಿಟ್ಟು ಹಾಕಪ್ಪ ಅಂತ ಹೇಳಿರು.
ಹಾಂ.
ಅದನ್ನೊಂದು 50 ಗುಣಿಗೆ ಹಾಕಿದೆ.
ಓಕೆ.
ಕಂಟ್ರೋಲ್ ಬರಲೇ ಇಲ್ಲ.
ಬರಲಿಲ್ಲ.
ಇದು ಮತ್ತೆ ಜಾಸ್ತಿ ಆಯ್ತಲ್ಲ, ಏನು ಮಾಡೋಣ ಅಂತ ಹೇಳ್ಬಿಟ್ಟು ನಮಗೆ ಒಬ್ಬರು ಪರಿಚಯ ಇದ್ರು ಇದ್ದು ಹಳೇಬೀಡಲ್ಲಿ ವಿಜಯ್ ಅಂತ.
ಹಾಂ. ಓಕೆ.
ನಾನು ಹಿಂಗೆ ಆಯ್ತಲ್ಲ ವಿಜಯಣ್ಣ, ಏನು ಮಾಡೋದು, ಶುಂಠಿಗೆ ಫುಲ್ಲು ಕೊಳೆ ಬರ್ತಾ ಇದೆಯಲ್ಲ ಅಂತ ಹೇಳಿದೆ.
ಹಾಂ.
ನೋಡಪ್ಪ, 100% ರಿಸಲ್ಟ್ ಇದೆ, ಒಂದು ಕಿಟ್ ತಗೊಂಡೋಗಿ ನೀನು ಫಸ್ಟು ಸ್ಪ್ರೇ ಮಾಡು, ಅದರಲ್ಲಿ ನಿನಗೇನಾರು ಓಕೆ ಅನಿಸಿದ್ರೆ ಮತ್ತೆ ಇನ್ನೊಂದು ಒಂದೆರಡು ಬ್ಯಾರಲ್ ತಗೊಂಡು ಹೊಡಿ ಅಂತ ಹೇಳಿರು.
ಹ್ಞೂ. ಹ್ಞೂ. ಹಾಂ.
ಓ ಎಷ್ಟಂತ ಸಾವಿರಾರು ನೋಡಿದ್ವಿ ಮತ್ತು ವಿಜಯಣ್ಣ ಅಂದ್ರೆ, ಇಲ್ಲಪ್ಪ 100% ಗ್ಯಾರಂಟಿ ಇದೆ, ಸುಮಾರು ವರ್ಷ ಆಗಿದೆ, ಆದರೆ ನಿನಗೆ ಪರಿಚಯ ಇಲ್ಲ ಅಂತ ಹೇಳಿರು.
ಹಾಂ.
ನನಗೆ ಒಂದು ಮನುಷ್ಯನ ಮೇಲೆ ನಂಬಿಕೆ ಇಡ್ಬೇಕು, ನೋಡೋಣ ಇದಂತ ಹೇಳಿದ ಮೇಲೆ ನಾವು ಒಂದು ನಂಬಿಕೆ ಇಡ್ಬೇಕು ಅನ್ನೋಸ್ಕರ ಒಂದು ಕಿಟ್ ತಂದು ಹೊಡೆದೆ.
ಓಕೆ. ಹಾಂ. ಹಾಂ.
ಹೊಡೆದಾದ್ಮೇಲೆ ನನಗೊಂದು ಸ್ವಲ್ಪ ಉತ್ತಮ ರಿಸಲ್ಟ್ ಅನ್ನಿಸ್ತು.
ಹ್ಞೂ.
ಆಮೇಲೆ ಒಂದು 15 ದಿವಸ ನಾನು ಏನೂ ಸ್ಪ್ರೇ ಮಾಡಲೇ ಇಲ್ಲ.
ಓಕೆ.
ಆಮೇಲೆ ಏನಾಯಿತು, ಒಂದು ಸರಿ ಗೊಬ್ಬರನೂ ಕೊಟ್ಟೆ, 20-20 ಕೊಟ್ಟೀನಿ, ಒಂದು ಗ್ರಾನುವಲ್ ಮಿಕ್ಸ್ ಮಾಡಿ ಕೊಟ್ಟೀನಿ.
ಹಾಂ. ಹಾಂ.
ಅದು ಹೆಚ್ಚಿಗೆ ಒಂದು 3 ತಿಂಗಳಾಯಿತು, ನಾನು ಇನ್ನೂ ಇದುವರೆಗೂ ಗೊಬ್ಬರನೇ ಹಾಕಿಲ್ಲ.
Okay sir.
ಯಾಕಂದರೆ ನಾನು ಗೊಬ್ಬರ ಹಾಕಿದ್ರೆ ಮತ್ತೆ ಸ್ಪ್ರೆಡ್ ಆಗುತ್ತೆ, ರೋಗ ಯಥೇಚ್ಛಾಗುತ್ತೆ.
ಹಾಂ. ಹ್ಞೂ.
ಕಂಟ್ರೋಲ್ ಆದಮೇಲೆ ಬೇಕಾದ್ರೆ ಹಾಕೋಣ. ಈಗ ನಮಗೇನು ಶುಂಠಿ ಈಗಲೇ ಕೀಳಲ್ಲ, ವರ್ಷದ ಬೆಳೆ.
ಓಕೆ. ಹೌದು ಹೌದು ಸರ್.
ನಾವು ಈಗಲೇ ಇವೆಲ್ಲ ಮಾಡಿದರೆ ಮತ್ತು ರೋಗ ಜಾಸ್ತಿ ಆದರೆ ಏನು ಮಾಡೋದು?
ಹ್ಞೂ.
ಫಸ್ಟು ರೋಗ ಕಂಟ್ರೋಲ್ ಮಾಡ್ಕೊಂಡು ಮುಂದೆ ಅದಕ್ಕೆ ಏನು ಕೊಡಬೇಕು, ಪೌಷ್ಟಿಕಾಂಶನೋ ಗೊಬ್ಬರನೋ ಇನ್ನೊಂದು ಮರದೊಂದು ಮತ್ತೊಂದು ಕೊಡೋಣ ಅಂತ ಮಾಡೀನಿ.
ಓಕೆ. ಹ್ಞೂ.
ಈಗ ಮಳೆ ಕಂಟ್ರೋಲ್ ಆದಮೇಲೆ ಈ ಥರ ಆಗಿದೆ.
ಹಾಂ ಸರ್.
ಮೊದಲು ಬಂದಿರೋ ಗಿಡವೆಲ್ಲ ಹಸ್ರಾಗಿತ್ತು, ಈಗೆಲ್ಲ ಒಣಗ್ತಾ ಇದೆ.
ಓಕೆ. ಹಾಂ.
ಒಳ್ಳೆ ಪ್ರಾಡಕ್ಟು ಸೂಪರ್ ಐತೆ.
ಹ್ಞೂ. ಓಕೆ. ಇದೆಲ್ಲ ರೋಗ ಬಂದಿರೋದಲ್ವ ಇದು?
ಎಲ್ಲ ರೋಗ ಬಂದಿರೋದು.
ಎಲ್ಲ ಕಂಟ್ರೋಲ್ ಆಗಿದೆಯಾ ಇದು?
ಕಂಟ್ರೋಲ್ ಆಗಿದೆ.
ಹಾಂ ಸರ್. ಸರ್ ಕಿಟ್ ಅಂತ ಅಂದ್ರಲ್ಲ, ಕಿಟ್ ಅಂದರೆ ಏನು ಕಂಪ್ನಿ ಹೆಸ್ರು ಏನದು?
ಹಾಂ, ಇದು RAGVERT ಅಂತ.
ಹಾಂ, RAGVERT Agro.
ಹಾಂ, ಟಾಗ್ರೋ ಒಳ್ಳೆ ಕಂಪ್ನಿ ಪ್ರಾಡಕ್ಟು ಸೂಪರ್ ಇದಾವೆ.
ಹಾಂ. ಓಕೆ.
ಇದೊಂದು ಕೊಟ್ಟಿದ್ದಾರೆ.
ಹಾಂ, ಒಂದು ಬಾಕ್ಸಲ್ಲಿ ಎಷ್ಟು ಪ್ರಾಡಕ್ಟ್ ಇತ್ತು ಸರ್ ನೀವು ಓಪನ್ ಮಾಡಿದಾಗ?
ಒಟ್ಟು ಟೋಟಲ್ 4 ಬಾಕ್ಸ್ ಇರುತ್ತೆ. ಅದು ಜಿಂಜರ್ ಕಿಟ್ ಅಂತ ಕೊಡ್ತಾರೆ ಬಾಕ್ಸು.
ಒಂದು ಬಾಕ್ಸು. ಹಾಂ.
ಅದರಲ್ಲಿ ನಮಗೆ ಸ್ಟಾರ್ಟಿಂಗ್ ಇದೊಂದು ಇರುತ್ತೆ.
ಡ್ಯಾಪರು.
ಹಾಂ, ಈ ಥರದೊಂದು ಇರುತ್ತೆ, ಇದೊಂದು ಇರುತ್ತೆ.
ಹಾಂ. ಹಾಂ. ಅದು ಹಿಂಗೆ ಹಿಂಗೆ ತಿರುಗಿಸಿ ಸರ್, RAGSOL-6 ಅಂತ ಅಂದ್ಬಿಟ್ಟದು.
RAGSOL-6 ಅಂತ.
ಹಾಂ.
ಆಮೇಲೆ ಇಲ್ಲೊಂದು ಹುಳದ್ದೊಂದು ಔಷಧಿ ಕೊಟ್ಟಾರೆ, ಇದೇನೋ ಬ್ಯಾಕ್ಟೀರಿಯಾ ನಾಶಿಕಂತೆ.
ಅದು ಸರ್ ಇದು ಬ್ಯಾಕ್ಟೀರಿಯಾನಾಶಕ ಅದು. ವಿನ್ ಬ್ಯಾಕ್ಟರ್ ಅಂತ ಅಂದ್ಬಿಟ್ಟು.
ಹಾಂ, ಆಮೇಲೆ ಒಂದೊಂದು ಇದಿದೊಂದು ಟಾನಿಕ್ ಸ್ಟೇಪಲ್ಲಿ ಇದು ಗಮ್ಮು.
ಹಾಂ, ಗಮ್ಮು.
ಅದು ಏನಪ್ಪ ಅಂದರೆ ಗ್ರೀನಿಸ್ ಕೊಡೋಕ್ಕೋಸ್ಕರ ಇದೇನೋ ಹಾಕಿರ್ಬೋದು.
ಇದು ಸ್ಪ್ರೆಡ್ ಆಗುತ್ತದೆ ಎಲ್ಲ ಔಷಧಿ ಎಲ್ಲ ಚೆನ್ನಾಗಿ ವರ್ಕ್ ಮಾಡೋದಕ್ಕೆ ಅದು.
ಸ್ಪ್ರೆಡ್ಡಲ್ಲಿ ಎಲ್ಲ ಫುಲ್ಲು ನಮಗೆ ಆಕ್ಟಿವೇಟಿವ್ ಶೆಡ್ ಅಂತ ಇರುತ್ತೆ, ಆ ಥರದ್ದೊಂದು ಇದಿರ್ಬೋದು.
ಹ್ಞೂ. ಹಾಂ.
ಇದೊಂದು ಏನಪ್ಪ ಅಂದರೆ ವಿಶೇಷವಾಗಿ ಇದೊಂದು ಇದರಲ್ಲಿ ಪೌಡ್ರ್ ಇರುತ್ತೆ.
ಹ್ಞೂ.
ಇದು ಒಂದು ಕಿಟ್ ಕೊಟ್ಟಿರುತ್ತೆ ಒಳಗಡೆ ಒಂದು ನಮಗೆ ವೈಟು ಬ್ಯಾಗ್ ಸ್ಟೇಪಲ್ಲಿ.
ಹಾಂ. ಓಕೆ.
ಅದನ್ನು ಒಂದು 2 ಗಂಟೆ ಕಾಲ ನೆನಾಕ್ಬೇಕಂತೆ.
ಹ್ಞೂ.
ಇದು ಯಾವ ಥರಪ್ಪ ಅಂದರೆ ನಮಗೆ ಯಾವುದೇ ಒಂದು ಪ್ರಾಡಕ್ಟ್ ನಾನು ಸುಮಾರು ಔಷಧಿ ಎಲ್ಲ ಹೊಡೆದೀನಿ, ಇದು ಭಾರಿ ಘಾಟು.
ಹಿಂಗೆ ತಿರ್ಗಿಸಿ ಸರ್, ಅದು ಹಿಂಗೆ ತಿರ್ಗಿಸಿ. ಹಾಂ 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 ಹಾಂ.
ಭಾರಿ ಘಾಟು ಅಂದರೆ ಮೂಗು ಅಂದರೆ ಬಾಯಿ ಒಳಗೆ ಹೋಗ್ಬಿಟ್ರೆ ತುಂಬ ಘಾಟಿರುತ್ತೆ.
ಹ್ಞೂ
ನಾವು ಗಾಳಿ ಬೀಸೋ ಟೈಮಲ್ಲಿ ಒಂದು ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಟೈಟಾಗಿ ಕಟ್ಬಿಟ್ಟು 2 ಗಂಟೆ ಕಾಲ ಒಂದು ನೀರಲ್ಲಿ ನೆನೆಸಿದ್ರೆ ಒಂದು ಸುಣ್ಣ ಸ್ಟೇಪ್ ಆಗಿರುತ್ತೆ.
ಹ್ಞೂ. ಓಕೆ.
ಅದನ್ನೊಂದು ಬಕೆಟಲ್ಲಿ ಹಾಕ್ಬಿಟ್ಟು ನಾವು ಅದು ಕ್ಲೀನಾಗಿ ಕಿವುಚಿ ನಾವು ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ. ಓಕೆ.
ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ.
ರೈತರೇ ನೀವು ತಗೊಳ್ಳಿ, ನಾವೇನು ಹೊಡಿತಾ ಇದ್ವೋ ನಿಮಗೂ ಅನುಕೂಲ ಆಗಲಿ.
ಓಕೆ.
ನಮ್ಮಿಂದ ಬೇಕಾದ್ರೆ ನಮ್ಮ ಜಮೀನು ಹತ್ರ ಬನ್ನಿ, ನಮ್ಗೆ ಜಾಸ್ತಿ ಬಂದಿದೆ, ಜಾಸ್ತಿ ಬಂದಿಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ. ಹ್ಞೂ.
ಈಗ ಮಿನಿಮಮ್ ಅಂದರೆ ಒಂದು ಅರ್ಧ ಎಕರೆ ಮೇಲೆ ಬಂದಿದೆ.
ಹಾಂ.
ಅದನ್ನು ಕಂಟ್ರೋಲ್ ಮಾಡ್ತಾಯಿನಿ.
ಹ್ಞೂ.
ಆದಷ್ಟು ರೈತರೆಲ್ಲ ನಾವು ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ ನಾನು.
Okay sir.
ಈ ಕಂಪ್ನಿ ತುಂಬ ಯಶಸ್ವಿಯಾಗಲಿ ಅಂತ ನಾನು ಇಷ್ಟು ಮಾತಾಡಲು ಅವಕಾಶ ಕೊಡ್ತಾ ಇದ್ದಾರೆ.
ಹ್ಞೂ. ಹಾಂ ಸರ್.
ತುಂಬ thanks sir.
Sir, ನಿಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ತೀವಿ ಸರ್, ರೈತರುಗಳಿಗೆ ನಿಮಗೆ ಗೊತ್ತಿರೋ ಪರಿಚಯ ಇರೋರಿಗೆಲ್ಲ ಹೇಳಿ.
ಹಾಂ, ಹೇಳ್ತೀನಿ, ಖಂಡಿತ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ.
ಧನ್ಯವಾದಗಳು ಸರ್.
ಹಾಂ ಸರಿ, thank you sir.
Okay.